ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಹರ್ಷೋದ್ಧಾರಿಣಿ ಭಯ ಭಯಹಾರಿಣಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ. ಹರ್ಷೋದ್ಧಾರಿಣಿ ಭವಭಯಹಾರಿಣಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ. ಆಸುರ ಸುರಾಕ್ಷನ ಕೊಂದವಳೇ, ಆದಿಶೇಷಗೆ ಅಭಯವನಿತ್ತವಳೇ. ಹಸುರ ಸುರಾಕ್ಷನ ಕೊಂದವಳೇ, ಆದಿಶೇಷಗೆ ಅಭಯ ಇತ್ತವಳೇ. ಲಿಂಗದ ರೂಪದಿ ಪೂಜೆಯುವವಳೇ, ಹಾಲಿನ ಅಭಿಷೇಕ ಪ್ರಿಯ ಭಕ್ತವತ್ಸಲೇ. ಈ ರೀತಿ ಭಗವತಿಯನ್ನು ಸ್ತುತಿಸುತ್ತಾ, ತಾಯಿ ಪಾದಾರವಿಂದಕ್ಕೆ ವಂದಿಸುತ್ತಾ ಬನ್ನಿ. ದಕ್ಷಿಣ ಕನ್ನಡ ನಾಡಿನ ಕುಂದಾಪುರದಿಂದ ಶಿವಮೊಗ್ಗದ ಹಾದಿಯಲ್ಲಿ ಸಾಗಿದರೆ ಮೂವತ್ತು ಕಿಲೋಮೀಟರ್ ಪ್ರಯಾಣದಲ್ಲಿ ಸಿಗುವುದೇ ಸಿದ್ದಾಪುರ. ಅಲ್ಲಿಂದ ಹತ್ತು ಕಿಲೋಮೀಟರ್ ಸಾಗಿದರೆ ಇಲ್ಲಿ ದೊರೆಯುವ ಸ್ಥಳವೇ ಅಪೂರ್ವ ಸ್ಥಳ, ಕಮಲಶಿಲೆ. ಈ ಕಮಲಶಿಲೆಯ ಸುತ್ತಲ ಪ್ರದೇಶವನ್ನು ಸಹ್ಯ ಪರ್ವತ ಅಂತಲೂ ಕೂಡ ಕರೀತಾರೆ. ಈ ಪ್ರದೇಶ ಋಷಿಮುನಿಗಳಿಗೆ ತಪೋವನವಾಗಿದ್ದು, ಇದೊಂದು ತಪೋವನ ಭೂಮಿಯೇ ಸರಿ ಎಂದರೆ ಉತ್ಪ್ರೇಕ್ಷೆಯಾಗಲಾರದು. ಕಾರಣ, ಅನೇಕ ಮಹಾಮುನಿಗಳು ತಮ್ಮ ತಪಸ್ಸಿನ ಅನೇಕ ವಸಂತಗಳನ್ನು ಅಥವಾ ವರ್ಷಗಳನ್ನು ಇಲ್ಲಿ ಕಳೆದಿದ್ದಾರೆಂದರೆ ಉತ್ಪ್ರೇಕ್ಷೆಯಾಗಲಾರದು. ಇದೊಂದು ತಪೋಭೂಮಿಯಾಗಿದ್ದು, ಹಾಗೆಯೇ ದೇವಾಲಯದ ಪಕ್ಕದಲ್ಲಿನ ನದಿಯ ಬಗ್ಗೆಯೂ ಕೂಡ ತಿಳಿದುಕೊಳ್ಳುವುದು ಕೂಡ ಅಷ್ಟೇ ಪ್ರಮುಖ ವಿಷಯವಾಗಿದೆ. ಈ ನದಿಯ ಹೆಸರು ಕುಬ್ಜಾ ನದಿ ಎಂದು ಕರೆಯಲಾಗುತ್ತದೆ. ಶಿವನ ಆಸ್ಥಾನದ ಸಭಾಂಗಣದಲ್ಲಿ ನರ್ತಕಿಯಾಗಿದ್ದ ಈ ಪಿಂಗಳಾನು ಎಂಬ ಮಹಿಳೆಯು ತಾನು ಬಹಳ ಸುಂದರಿ ಎಂಬ ಗರ್ವ ತಲೆಗೇರಿದ್ದು, ಈ ಗರ್ವದಿಂದ ಎಲ್ಲರನ್ನೂ ತಾತ್ಸಾರದಿಂದ ಕಾಣುತ್ತಿದ್ದಳು. ಇಂತಹ ಒಂದು ಸಂದರ್ಭದಲ್ಲಿ ತಾಯಿ ಪಾರ್ವತೀ ದೇವಿಯು ಇವಳ ವರ್ತನೆಯನ್ನು ಕಂಡು ಕುಪಿತಗೊಂಡು ಶಾಪ ನೀಡುತ್ತಾರೆ. ಇದರಿಂದ ಪಿಂಗಳೆಯು ತನ್ನ ಸ್ವರೂಪದ ಮೂಲ ಸ್ವರೂಪದ ಹಾಗೂ ತನ್ನ ಗುಣವನ್ನು ಎಲ್ಲವನ್ನು ಬದಿಗೊತ್ತಿ ತಾಯಿಯ ಪಾದಕ್ಕೆರಗುತ್ತಾಳೆ. ಇದರ ಅಂಗವಾಗಿ ಹರಿಯುತ್ತಿರುವ ನದಿಯೇ ಕುಬ್ಜ ನದಿ ಎಂದು ನಾಮಕರಣಿಸಲ್ಪಟ್ಟಿದೆ. ಇಲ್ಲಿ ನೆಲೆಸಿದ ಈ ತಾಯಿಯನ್ನು ತಾಯಿಯು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯಾಗಿ ನೆಲೆಸಿಕೊಂಡಿದ್ದು, ಈ ತಾಯಿಗೆ ಪೃಥ್ವಿಕಾ ಅಷ್ಟಬಂಧನವನ್ನು ಮಾಡಿ ನೀರಿನಿಂದ ಅಭಿಷೇಕವನ್ನು ಮಾಡಿ ಹಾಗೆಯೇ ಹಾಲಿನಿಂದಲೂ ಅಭಿಷೇಕ ಮಾಡುತ್ತಾರೆ. ಏಕೆಂದರೆ ಈ ತಾಯಿಯು ಎಳನೀರು ಹಾಲಿನ ಅಭಿಷೇಕ ಪ್ರಿಯೆಯಾಗಿದ್ದು, ಈ ಕಥೆಯಲ್ಲಿ ಬರುವ ಕುಬ್ಜಾ ನದಿಯು ವರ್ಷಕ್ಕೊಮ್ಮೆ ದೇವಾಲಯದ ಆವರಣಕ್ಕೆ ಬಂದು ದೇವಿಯ ಪೂಜೆ ಮಾಡಿ ಅಭಿಷೇಕವನ್ನು ಮಾಡಿ ಹಾಗೆಯೇ ಹರಿದು ಹೋಗುವುದು ವಾಡಿಕೆಯಾಗಿದ್ದು, ಈ ದೃಶ್ಯವನ್ನು ಎಲ್ಲ ಭಕ್ತ ಮಹನೀಯರುಗಳು ಕೂಡ ಕಣ್ತುಂಬಿಕೊಂಡು ಆನಂದದಿಂದ ಪುಳಕಿತರಾಗುತ್ತಾರೆ. ಇಲ್ಲಿ ಮತ್ತೊಂದು ವಿಶೇಷವೆಂದರೆ ತಾಯಿ ಪಾರ್ವತೀ ದೇವಿಯು ಲಿಂಗ ಸ್ವರೂಪಿಯಾಗಿ ನೆಲೆಸಿದ್ದಾರೆ. ನಾಗದೇವತೆ, ವಿಷ್ಣುದೇವರು, ಪರಮೇಶ್ವರ ಹಾಗೂ ಗಣೇಶ, ಇದರೊಂದಿಗೆ ವೀರಭದ್ರನೂ ಕೂಡ ಸೇರಿದಂತೆ ಎಲ್ಲ ದೇವಾಲಯಗಳು ಈ ಆವರಣದಲ್ಲಿ ಅನಾವರಣಗೊಂಡಿದ್ದು, ಎಲ್ಲ ದೇವರುಗಳ ಸಂಗಮವಾಗಿದೆ ಎಂದರೆ ಉತ್ಪ್ರೇಕ್ಷೆಯಾಗಲಾರದು. ಈ ದೇವಾಲಯದಿಂದ ಕೆಲವೇ ಅಂತರದ ಕಿಲೋಮೀಟರ್ಗಳಲ್ಲಿ ಒಂದು ಸುಂದರ ಗುಹೆಯಾಕಾರದ ದೇವಾಲಯವೂ ಇದ್ದು, ಅಷ್ಟೇ ಅಲ್ಲ, ಈ ಗುಹೆಯೇ ಒಂದು ದೇವಾಲಯವಾಗಿದೆ. ಈ ಗುಹೆಯ ದೇವಾಲಯದ ಬಗ್ಗೆ ತಿಳಿಯಲು ಕಾಡಿನೊಳಗೆ ಪ್ರವೇಶಿಸಬೇಕು. ಈ ಗುಹೆಗೂ ಕಮಲಶಿಲೆಗೂ ಬಹಳ ಹತ್ತಿರದ ನಂಟಿದ್ದು, ಈ ಗುಹೆಯಲ್ಲಿ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಎಂಬ ಅನೇಕ ದೇವತೆಗಳು ನೆಲೆಸಿದ್ದು, ಈ ಪ್ರದೇಶಕ್ಕೆ ಯಾರು ಒಬ್ಬೊಬ್ಬರೇ ಹೋಗುವಂತೆಯೂ ಇಲ್ಲ. ಹಾಗೆಯೇ ಭಕ್ತರ ದಂಡು ಬರುವ ಸಂದರ್ಭದಲ್ಲಿ, ಹೋಗುವ ಸಂದರ್ಭದಲ್ಲಿ ಹೋಗಿ ಭಗವತಿ ಹಾಗೂ ದೇವಿಯರ ದರ್ಶನ ಮಾಡಿ, ಗುಹೆಯ ದರ್ಶನ ಮಾಡಿ ಬರಬಹುದು. ಸುಪಾರ್ಶ್ವ ಮುನಿಗಳು ಹಿಂದೆ ಈ ಸ್ಥಳದಲ್ಲಿ ತಪಸ್ಸು ಮಾಡಿದ್ದು, ಆ ಕಾರಣಕ್ಕಾಗಿ ಈ ಸ್ಥಳ ಅತಿ ಮುಖ್ಯವೆನ್ನಿಸುತ್ತದೆ. ಆದಿಸ್ಥಳ ಗುಹಾಲಯ ಕಮಲಶಿಲೆ. ದುರ್ಗೆಯು ಉದ್ಭವಿಸಿದ ಸ್ಥಳವೂ ಇದಾಗಿದ್ದು, ಇದು ದೊಡ್ಡ ವಿಶಾಲವಾದ ಗುಹೆಯಾಕಾರದಲ್ಲಿದ್ದು, ಈ ಗುಹೆಯಲ್ಲಿ ಇರುವ ಲಿಂಗವೇ ಬ್ರಾಹ್ಮಿ ಲಿಂಗ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಲಿಂಗ ಎಂದು ಪ್ರಸಿದ್ಧಿಯಾಗಿದ್ದು, ಹಾಗೆಯೇ ಹರಕೆ ಇದ್ದರೆ ಗೆಜ್ಜೆ ಕಟ್ಟಿ ನೃತ್ಯ ಮಾಡುವ ಹರಕೆಯೂ ಇಲ್ಲಿದ್ದು, ಈ ಹರಕೆಯನ್ನು ಹೊತ್ತಿರುವವರು ತಮ್ಮ ಹರಕೆಯನ್ನು ತೀರಿಸಬಹುದು ಅಥವಾ ಸಲ್ಲಿಸಬಹುದು. ಈ ಗುಹೆಯಲ್ಲಿ ಹಾಗೆಯೇ ಸಾಗಿದರೆ ನಾಗದೇವರುಗಳ ಪ್ರತಿಮೆಗಳು ಕೂಡ ಕಾಣಸಿಗುತ್ತವೆ. ಈ ಸ್ಥಳ ವಿಶೇಷವಾಗಿ ನಾಗರಾಜನು ತಪಸ್ಸು ಮಾಡುತ್ತಿದ್ದ ಎಂಬ ಪ್ರತೀತಿ ಇದ್ದು, ಈ ನಾಗರಾಜನ ತಪಸ್ಸಿನ ಮೂಲ ಸ್ಥಳವಾಗಿದ್ದು, ಇಲ್ಲಿ ನಾಗದೇವತೆಗಳ ಪ್ರತಿಷ್ಠಾಪನೆಯನ್ನೊಳಗೊಂಡಿವೆ. ಹಾಗೆಯೇ ಒಂದಷ್ಟು ದೂರ ಕ್ರಮಿಸಿದರೆ ಇಲ್ಲಿ ತೀರ್ಥಜಲ ಉದ್ಭವವಾಗುವ ಕ್ಷೇತ್ರವು ದೊರಕುತ್ತದೆ. ಇದೇ ನಾಗತೀರ್ಥ ಎಂದು ಕರೆಯುತ್ತಾರೆ. ಈ ನಾಗತೀರ್ಥವು ಹಾಗೆಯೇ ಹಾದು ದೇವಿಯ ಪಾದವನ್ನು ಸೋಕುತ್ತಾ ಹಾಗೆಯೇ ಕುಬ್ಜಾ ನದಿಯನ್ನು ಸೇರುತ್ತದೆ. ಇಂದಿಗೂ ಈ ಗುಹೆಯಲ್ಲಿ ಭಗವತಿಯ ನಾಮಮಂತ್ರ ನಿರ್ಮಲ ಹಾಗೂ ಸಮಚಿತ್ತದಿಂದ ಕೇಳಿದರೆ ಓಂಕಾರನಾದವು ಗುಂಗುಡುತ್ತದೆ ಎಂದು ತಿಳಿದವರು ಅರ್ಹುತ್ತಾರೆ. ಈ ಕ ಎಲ್ಲ ಕಾರಣಕ್ಕಾಗಿಯೇ ಈ ಗುಹೆ ಹಾಗೂ ಕಮಲಶಿಲೆಯು ಬಹಳ ಪ್ರಸಿದ್ಧ ಸುಪ್ರಸಿದ್ಧ ಕ್ಷೇತ್ರವಾಗಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಹಾಗೆಯೇ ಬಂದ ಎಲ್ಲ ಭಕ್ತರಿಗಾಗಿ ಒಳ್ಳೆಯ ಊಟೋಪಚಾರಗಳು ಕೂಡ ಇದ್ದು, ಇಲ್ಲಿ ಊಟೋಪಚಾರಕ್ಕೆ ಯಾವುದೇ ರೀತಿಯ ಕೊರತೆ ಬಾರದಂತೆ ನಡೆಸಿಕೊಳ್ಳುತ್ತಾರೆ ಆಡಳಿತ ಮಂಡಳಿಯವರು. ಈ ಕ್ಷೇತ್ರ ಒಂದು ರೀತಿಯಲ್ಲಿ ಮಹಾ ಅನುಭವ ಮಂಟಪ. ಇಲ್ಲಿ ನಿರ್ಮಲ ಮನಸ್ಸು ಹಾಗೂ ಸುಂದರ ಪ್ರಕೃತಿ ತಾಣ ಹಾಗೂ ಭಗವತಿಯ ರೂಪ, ಇದರೊಟ್ಟಿಗೆ ಇಲ್ಲಿನ ಪೂಜಾ ಕೈಂಕರ್ಯಗಳು ಹಾಗೂ ಭಗವತಿ ಎಲ್ಲರಿಗೂ ಮುದ ನೀಡುತ್ತಾ, ಇದರೊಟ್ಟಿಗೆ ಇಲ್ಲಿನ ಆಡಳಿತ ಮಂಡಳಿಯ ಸೇವೆ ಹಾಗೂ ಊಟ ಕುಶಲೋಪರಿಗಳ ಎಲ್ಲ ರೀತಿಯ ಕ್ಷೇಮಗಳನ್ನು ಆಡಳಿತ ಮಂಡಳಿಯಿಂದ ನಿರೀಕ್ಷಿಸಬಹುದು. ಇದು ಭಗವತಿಯ ಸಾಕ್ಷಾತ್ ಕ್ಷೇತ್ರವಾಗಿದ್ದು, ಬಂದ ಎಲ್ಲ ಭಕ್ತರಿಗೂ ಭಗವತಿಯ ಆಶೀರ್ವಾದದೊಟ್ಟಿಗೆ ತೃಪ್ತಿದಾಯಕ ಊಟ, ಮನಸ್ಫೂರ್ತಿ ನೋಟ, ಹಾಗೆ ಭಗವಂತಿಯ ಸಾಕ್ಷಾತ್ಕಾರ ಇವೆಲ್ಲವೂ ಮನಸ್ಸನ್ನು ಆಹ್ಲಾದಗೊಳಿಸುತ್ತದೆ, ಪುನಶ್ಚೇತನಗೊಳಿಸುತ್ತದೆ. ಒಂದು ಬಾರಿ ಬಂದವರು ಮತ್ತೊಂದು ಬಾರಿ, ಮತ್ತೊಂದು ಬಾರಿ ಬಂದವರು ಮಗದೊಂದು ಬಾರಿ ಬರುವ ಈ ಪುಣ್ಯಕ್ಷೇತ್ರಕ್ಕೆ ಆಭಾರಿಯಾಗಿರಲೇಬೇಕಾಗುತ್ತದೆ. ಅಂಬೆಯ ಪಾದಕ್ಕೆ ನಮಿಸೋಣ, ಭಕ್ತಿಯಲ್ಲಿ ಶಿರವ ಬಾಗೋಣ, ದೇವತೆಗೆ ಪ್ರಾರ್ಥನೆ ಮಾಡೋಣ, ಪುಳಕದಿಂದ ಕೈ ಮುಗಿಯೋಣ, ಕೈಯ ದರ್ಶನ, ಗುರುಗಳ ಕೀರ್ತನ ಎಲ್ಲದರೊಟ್ಟಿಗೆ ಭಗವತಿಯ ಮನದಿ ನೆನೆದು ವಂದಿಸಿ ಕೈ ಮುಗಿಯೋಣ ಎಂದು ಹೇಳ್ತಾ ಇಂದಿಗೆ ಈ ವಿಡಿಯೋನ ಸಮಾಪ್ತಿ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಹೀಗೆ ಈ ನನ್ನ ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲನ್ನು ಬೆಳೆಸಿ ಹರೈಸಿ ಹಾರೈಸ್ತಾ ಇರಿ, ಬೆಳೆಸ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.